Hi guys, welcome back to my YouTube channel. So ಹೇಗಿದ್ದೀರಾ ನೀವೆಲ್ಲ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದ್ದೀನಿ. ಈಗಿನ ಲೈಫ್ ಹೇಗಿದೆ ಅಂದರೆ ತುಂಬ ಫಾಸ್ಟಾಗಿ ಓಡ್ತಾ ಇದೆ. ಯಾಕೆಂದರೆ ಬೆಳಿಗ್ಗೆ ಏಳೋದು, ಕೆಲಸಕ್ಕೆ ಹೋಗೋದು, ರಾತ್ರಿ ಮನೆಗೆ ಬರೋದು ಇದೇ ಆಗುತ್ತೆ. ಇದರ ಮಧ್ಯದಲ್ಲಿ ಅಡಿಗೆ ಮಾಡೋದು ಅದು ದೊಡ್ಡ ಕೆಲಸ. ಹಾಗಂತ ಅಡಿಗೆ ಮಾಡದೆ ಕೂರಕ್ಕಂತೂ ಆಗಲ್ಲ, ಯಾಕೆಂದರೆ ನಾವೇ ಮಾಡಬೇಕು, ನಾವೇ ತಿನ್ನಬೇಕು. ಈ ನಮ್ಮ ಹೆಂಗಸರಿಗೆಲ್ಲ ಒಂದೇ ಒಂದು ದೊಡ್ಡ ಪ್ರಾಬ್ಲಮ್. ಯಾಕೆಂದರೆ ರಾತ್ರಿ ಮಲಗುವಾಗ ಅವರು ಯೋಚನೆ ಮಾಡೇ ಮಲಗಬೇಕು, ಬೆಳಿಗ್ಗೆ ಎದ್ದು ಏನು ತಿಂಡಿ ಮಾಡೋದು ಅಂತ. ಇದರ ನಡುವೆ ನಾನೇನು ಮಾಡ್ತಿದ್ದೀನಿ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತಿದ್ದೀನಿ. ನಾನು ನಿನ್ನೆ ದೋಸೆ ಮಾಡಿದೆ, ಸೊ ಉದ್ದಿನ ದೋಸೆ. ಅದರಲ್ಲಿ ಉಳಿದಿರುವಂಥ ಸ್ವಲ್ಪ batter ಏನಿತ್ತು ಅದನ್ನು ಇವತ್ತು ಇವತ್ತು ಕೂಡ ದೋಸೆ ಮಾಡೋದು ಬೇಡ ಅಂತ ಅನಿಸ್ತು, ಏನಾದರೂ ಡಿಫ್ರೆಂಟ್ ಆಗಿರಲಿ ಅಂತ ನಾನಿಲ್ಲಿ ಮಾಡ್ತಿದ್ದೀನಿ ಬೆಲ್ಲಪ್ಪ. ಇದಕ್ಕೆ ಹೆಸರು ಕೊಟ್ಟದ್ದು ಕೂಡ ನಾನೇ. ಯಾಕೆಂದರೆ ಇವತ್ತು ನಾನು ಬೆಲ್ಲ, ತೆಂಗಿನಕಾಯಿ, ಅಷ್ಟೇ ಅಲ್ಲದೆ ಏಲಕ್ಕಿ ಈ ಮೂರು ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ಬೆಲ್ಲ ಅಪ್ಪ ಮಾಡ್ತಿದ್ದೀನಿ. ಸೊ ಸಿಂಪಲ್ ರೆಸಿಪಿ, ನೀವು ಕೂಡ ಟ್ರೈ ಮಾಡಿ, ಯಾಕೆಂದರೆ ಏನಾದರೂ ಒಂದು ಡಿಫ್ರೆಂಟ್ ಇರುತ್ತೆ. ನಾನು ತುರಿದಿಟ್ಟಂಥ ತೆಂಗಿನಕಾಯಿ ಹಾಗೆ ಬೆಲ್ಲ, ಇದಕ್ಕೆ ಏಲಕ್ಕಿಯನ್ನು ಸೇರಿಸ್ತಿದ್ದೇನೆ. ಅಷ್ಟೇ ಅಲ್ಲದೆ ಈ ಮೂರನ್ನು ಕೂಡ ಮಿಕ್ಸ್ ಮಾಡಬೇಕು. ಇನ್ನೇನು ಡಿಫ್ರೆಂಟ್ ರೆಸಿಪಿ ಅಂತ ಅಂದ್ಕೊಂಡ ಜಸ್ಟ್ ಗ್ಯಾಸ್ ಆನ್ ಮಾಡೋದು, ಹಾಗೆ ಅಪ್ಪ ಕಾವಲಿಯನ್ನು ಅದರ ಮೇಲೆ ಇಡೋದು. ಅಷ್ಟೇ ಅಲ್ಲದೆ ನಿಮ್ಗೆ ಇಷ್ಟ ಇದ್ದರೆ ಎಣ್ಣೆ ಕೂಡ ಹಾಕ್ಬೋದು. ಇಲ್ಲಿ ನನಗೆ ತುಂಬ ಇಷ್ಟ ಅಂತ ನಾನು ತುಪ್ಪನ ಹಾಕ್ತಾ ಇದ್ದೇನೆ. ಕಾವಲಿ ಕಾದ ನಂತರ ನಾವು ತೆಗೆದಿಟ್ಟಂಥ batter ಅಂದರೆ ಉದ್ದಿನ ದೋಸೆ ಬ್ಯಾಟರ್ನ ಸ್ವಲ್ಪ ಸ್ವಲ್ಪನೇ ಹಾಕ್ತಾ ಬರಬೇಕು. ಈಗ ನಾವು ಮಿಕ್ಸ್ ಮಾಡಿರುವಂಥ ತೆಂಗಿನ ತುರಿಯನ್ನು ಅದರ ಮೇಲೆ ಸ್ವಲ್ಪ ಸ್ವಲ್ಪನೇ ಹಾಕ್ತಾ ಬರಬೇಕು.
ಹಾಕಿದ ಮೇಲೆ ಅದರ ಮೇಲೆ ಸ್ವಲ್ಪ ಸ್ವಲ್ಪ batter ನ ಹಾಕ್ತಾ ಬರಬೇಕು. ಇನ್ನು ಇದು ಕಾಯೋದೊಂದೇ ಬಾಕಿ. ಇದು ಕಾದ ನಂತರ ಬಿಸಿ ಬಿಸಿ ಬೆಲ್ಲದಪ್ಪ ರೆಡಿ. ನೋಡಿದ್ರಲ್ಲ ಗೈಸ್, ಸಿಂಪಲ್ ರೆಸಿಪಿ ಬೆಲ್ಲದಪ್ಪ. ಸೊ ನೀವು ಕೂಡ ಟ್ರೈ ಮಾಡಿ. ಇಲ್ಲಿ ನಾವು ರಾತ್ರಿ ಎಂಟು ಗಂಟೆ ಶೋಗೆ ಸು ಫ್ರಮ್ ಸೋಮೇಶ್ವರ, ಅಂದರೆ ಸುಲೋಚನಾ ಫ್ರಮ್ ಸೋಮೇಶ್ವರ ಅನ್ನುವಂಥ ಮೂವಿ ನೋಡೋಕ್ಕೆ ಬಂದ್ವಿ. ಸೊ ನೀವು ಕೂಡ ನೋಡಿಲ್ಲ ಅಂದರೆ ಈ ಮೂವಿನೊಮ್ಮೆ ನೋಡಿ, ಯಾಕೆಂದರೆ ನಾನು ಇದು ಎರಡನೇ ಸಲ ನೋಡ್ತಿರೋದು. ಅಷ್ಟೊಂದು ಚೆನ್ನಾಗಿದೆ ಅಂತ ಕೇಳೋಕ್ಕೆ ಹೋಗಬೇಡಿ, ಯಾಕೆಂದರೆ ಓಕೆ ಓಕೆ ನನಗಂತೂ ಇಷ್ಟ ಆಯಿತು, ನಿಮಗೂ ಕೂಡ ಇಷ್ಟ ಆಗ್ಬೋದೇನೋ ನೋಡಿ. ವಾಚ್ ಮಾಡೋದನ್ನು ಮರಿಬೇಡಿ, ಯಾಕೆಂದರೆ ತುಂಬ ಮಂದಿ ಒಪಿನಿಯನ್ನನ್ನು ಕೇಳಿ ನಾವು ಮತ್ತೊಮ್ಮೆ ಹೋಗಿರುವಂಥದ್ದು. ನನಗಂತೂ ಇಷ್ಟ ಆಯಿತು. ಇವತ್ತಿಗಿಷ್ಟೇ, ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ tata, bye, take care, love you all.